ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ನನ್ನ ಶೇರಿಂದ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ತಾಂಡವ್ ಹತ್ರ ಹೇಳಿದಾಗ, ನೋಡಿ ಬ್ರದರ್, ಇದು ನನ್ನ ಶೇರು ನಿಮ್ಮ ಶೇರು ಅಂತ ಅಲ್ಲ ಬ್ರದರ್, ಸಿ ಗಿಫ್ಟ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ, ಅವ್ರು ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಅದಕ್ಕೆ ಅಂತ ಲಕ್ಷದಲ್ಲಿ ಕೊಡೋದು ಅಂತಾನೆ ತಾಂಡವ್. ಬ್ರದರ್, ಅವ್ರು ತಂದು ಕೊಟ್ಟಿದ್ದು ಬರೀ ಫೈಲ್ನಷ್ಟೇ ಅಲ್ಲ, ನನ್ನ ನಿಮ್ಮ ಕನಸನ್ನು ವಾಪಸ್ ತಂದು ನಮ್ಗೆ ಕೊಟ್ಟರು ಅಂತಾನೆ ಆದಿ. ಓಕೆ ಬ್ರದರ್, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತಾನೆ ತಾಂಡವ್. ಓಕೆ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಆ ಎಮ್ಮೆಗೆ ಲಕ್ಷದಲ್ಲಿ ಗಿಫ್ಟಾ ಅಂತಾನೆ ತಾಂಡವ್. ಈಚೆ ಪೂಜಾ ರೆಡಿ ಆಗ್ತಾ ಇರುವಾಗ, ಪೂಜಾ ಯಾಕೆ ರೆಡಿ ಆಗ್ತಿದ್ಯಾ ಅಂತಾನೆ ಕಿಶನ್. ಚೆನ್ನಾಗಿ ಕಾಣಿಸೋದು ಬೇಡವಾ ಅಂತ ಪೂಜಾ ಅಂದಾಗ, ನೀನು ನ್ಯಾಚುರಲ್ ಆಗಿ ಸುಂದ್ರಿ ಅಂತಾನೆ ಕಿಶನ್. ಇದಕ್ಕೇನು ಕಡಿಮೆ ಇಲ್ಲ ಅಂತಾಳೆ ಪೂಜಾ. ಪೂಜಾ ಆಯ್ತೇನಮ್ಮ, ಕಿಶನ್ ಎಲ್ಲಿದೆಯೋ ಬನ್ನಿ ಬೇಗ ಅಂತಾರೆ ಕಾಮತ್. ಬಂದ್ವಿ ಅಂತ ಇಬ್ಬರು ಬರ್ತಾರೆ. ಮನೆಯವರೆಲ್ಲ ಎಲ್ಲಿ ಅಂತಾರೆ ಕಾಮತ್. ಎಲ್ಲರೂ ಬರ್ತಾರೆ ಮಾಮ ಈಗ ಅಂತಾಳೆ ಪೂಜಾ. ಈಚೆ ಶ್ರೇಷ್ಠ ಭಾಗ್ಯ ಹೇಳಿರೋದನ್ನು ನೆನ್ಪು ಮಾಡಿಕೊಂಡು, ನನಗೆ ಈ ಶ್ರೇಷ್ಠಂಗೆ ವಾರ್ನ್ ಮಾಡ್ತೀಯಾ ಭಾಗ್ಯ, ನನ್ನಿಂದ ನೀನು ದೂರ ಇದ್ಬಿಡು, ಅದರಿಂದ ನಿನಗೆ ಒಳ್ಳೆಯದು ಅಂತ ಹೇಳುವಾಗ ಅವಳಿಗೆ ಕಾಲ್ ಬರುತ್ತೆ. ಹೇಳೆ ಅಂತಾಳೆ ಶ್ರೇಷ್ಠ. ರೀಲ್ ಮಾಡಿಸ್ತೆ ಅಂದೆ, ಎಲ್ಲಿ ರೀಲು ಅಂತಾಳೆ ಫ್ರೆಂಡ್. ರೀಲು ಇಲ್ಲ ಏನೂ ಇಲ್ಲ ಅಂತ ತಾಂಡವ್ ಸಿಟ್ಟಲ್ಲಿದ್ದಿದ್ದು ಅದಕ್ಕೆ ಕಾರಣನ ಶ್ರೇಷ್ಠ ಹೇಳ್ತಾಳೆ. ಆಗ ಅವಳ ಫ್ರೆಂಡ್ ಶ್ರೇಷ್ಠ ಬಿ ಕೇರ್ಫುಲ್ ಅಂತಾಳೆ. ಯಾಕೆ ಅಂತ ಶ್ರೇಷ್ಠ ಅಂದಾಗ, ಬಿಟ್ಟು ಹೋಗಿರೋ ಎಕ್ಸ್ ವಾಪಸ್ ಸ್ಲೈಸ್ಗೆ ಬಂದಿದ್ದಾಳೆ ಅಂದರೆ ಅದು ಒಳ್ಳೇದಲ್ಲ ಅಂತಾಳೆ ಫ್ರೆಂಡ್. ನೀನು ಏನು ಹೇಳೋಕೆ ಹೊರಟಿದ್ಯಾ ಅಂತ ನನಗೆ ಅರ್ಥ ಆಗ್ತಿದೆ, ಬಟ್ ನನ್ನ ತಾಂಡವ್ ಆ ಥರ ಅಲ್ಲ, ಆ ಭಾಗ್ಯ ನೆರಳ್ಕೊಂಡ್ರು ಕೂಡ ಅವನಿಗೆ ಆಗಲ್ಲ ಅಂತಾಳೆ ಶ್ರೇಷ್ಠ. ಅಫ್ಕೋರ್ಸ್, ಆದರೆ ಆಗಾಗ ಆಫೀಸಲ್ಲಿ ಮೀಟಾಗ್ತಾರೆ ಮಾತಾಡ್ತಾರೆ ಅಂತ ಹೇಳಿದೆಯಲ್ಲ ಅಂತಾಳೆ ಫ್ರೆಂಡ್. ಬರೀ ಆಫೀಸ್ ಕೆಲಸದ ಬಗ್ಗೆ ಮಾತಾಡ್ತಾರೆ ಅಷ್ಟೇ ಅಂತಾಳೆ ಶ್ರೇಷ್ಠ. ಬರೀ ಆಫೀಸ್ ಕೆಲಸದ ಬಗ್ಗೆ ಮಾತಾಡ್ತಾರೆ ಅಂತ ನಿನಗೆ ಹೇಗೆ ಗೊತ್ತಾಗುತ್ತೆ? ಹತ್ತಿರ ಇದ್ದಾಗ ಹಳೆದೆಲ್ಲ ನೆನಪಾಗುತ್ತೆ ಕಣೆ, ಯಾವುದಕ್ಕೂ ನೀನು ಹುಷಾರಲ್ಲಿ ನೀನಿರು, ಸರಿ ಕಣೆ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ ಫ್ರೆಂಡ್. ಹೌದು, ನನ್ನ ಹುಷಾರಲ್ಲಿ ನಾನಿರಬೇಕು ಅಂತಾಳೆ ಶ್ರೇಷ್ಠ. ಈಚೆ ಮೀನಾಕ್ಷಿ ಮತ್ತು ಕನ್ನಿಕಾ ಬಂದು ಕೂತ್ಕೋತಾರೆ. ಹೊರಡೋಣವಾ ಅಂತಾರೆ ಕಾಮತ್. ಯಾವ ಕಡೆ ಅಂತಾರೆ ಮೀನಾಕ್ಷಿ. ಬಾಗನ ಮನೆಗೆ ಹೋಗೋದು ಅಂತ ಮಾತಾಡಿದ್ವಲ್ವಾ ಅಂತಾರೆ ಕಾಮತ್. ಅಣ್ಣ ನಾವು ಬರ್ತಿಲ್ಲ, ನೀವು ಹೋಗಿ ಬನ್ನಿ ಅಂತಾರೆ ಮೀನಾಕ್ಷಿ. ನೀವೊಬ್ಬರೇ ಮನೇಲಿರ್ತೀರಾ ಅಂತಾನೆ ಕಿಶನ್. ಇಲ್ಲ, ಅವ್ರ ಜೊತೆ ನಾನು ಇರ್ತೀನಿ ಅಂತಾಳೆ ಕನಿಕಾ. ಯಾಕೆ ಬರ್ತಿಲ್ಲ ಅಂತಾರೆ ಕಾಮತ್. ಯಾಕೋ ಅಣ್ಣ ಸ್ವಲ್ಪ ಸುಸ್ತು, ಬೆಳಿಗ್ಗೆ ಬೇಗ ಎದ್ದಿದ್ದೀವಲ್ವಾ, ನೀವು ಹೋಗಿ ಬನ್ನಿ ಅಂತಾರೆ ಮೀನಾಕ್ಷಿ. ಆಗ ಆದಿ ಬಂದು ಎಲ್ಲರೂ ರೆಡಿನಾ ಹೊರಡೋಣವಾ ಅಂತಾನೆ. ಅತ್ತೆ ಕನಿಕಾ ಬರಲ್ಲ ಅಂತಿದ್ದಾರೆ ಅಣ್ಣ ನೋಡು ಅಂತಾನೆ ಕಿಶನ್. ಬನ್ನಿ ಅತ್ತೆ ಹೊರಡೋಣ ಅಂತಾನೆ ಆದಿ. ಅದೇ ಫೋರ್ಸ್ ಮಾಡಬೇಡ, ನನಗಿಷ್ಟ ಇಲ್ಲ ಬರೋದಕ್ಕೆ ಅಂತಾರೆ ಮೀನಾಕ್ಷಿ. ಅಲ್ಲ ನೀವೆಲ್ಲರೂ ಬರ್ತಿದ್ದೀರಾ, ಭಾಗ್ಯ ಮಾಡಿರೋ ಹೆಲ್ಪ್ಗೆ ಗಿಫ್ಟ್ ಕೊಡೋಣ ಅಂದ್ಕೊಂಡಿದ್ದೆ, ಬಟ್ ಇವಾಗ ಏನು ಮಾಡೋದು ಅಂತಾನೆ ಆದಿ. ಭಾಗ್ಯನಿಗೆ ಏನೋ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ಯಾ ತಾನೇ, ಇವ್ರು ಬರದೇ ಇದ್ದರೂ ತೊಂದರೆ ಇಲ್ಲ, ನಾವು ಕೊಡೋಣ ನಡಿ, ಹೊತ್ತಾಯಿತು ಅಂತ ಕಾಮತ್ ಮತ್ತು ಎಲ್ಲರೂ ಹೋಗ್ತಾರೆ. ಆಗ ಮೀನಾಕ್ಷಿ ಕನಿಕಾ ನಡಿ ನಾವು ಹೋಗೋಣ ಅಂತಾರೆ. ಯಾಕತ್ತೆ ನಾವು ಹೋಗೋದಾ ಅಂತಾಳೆ ಮೀ ಕನಿಕಾ. ಆದಿ ಏನೋ ಗಿಫ್ಟ್ ಕೊಡಬೇಕು ಅಂತಿದ್ದಾನಲ್ಲ, ಅದನ್ನು ಹಾಳು ಮಾಡೋಕ್ಕಾದರೂ ನಮಗೆ ಹೋಗಲೇಬೇಕು. ಅಣ್ಣ ಒಂದು ನಿಮಿಷ ನಾವು ಬರ್ತೀವಿ ಅಂತಾರೆ ಮೀನಾಕ್ಷಿ. ಇಷ್ಟು ಹೊತ್ತು ಬರ್ತಿಲ್ಲ ಅಂತಿದ್ರಿ ಅಂತಾರೆ ಕಾಮತ್. ಗಿಫ್ಟ್ ಕೊಡೋಕೆ ಹೋಗುವಾಗ ನಾವಿಲ್ಲದೆ ಇದ್ದರೆ ಚೆನ್ನಾಗಿರಲ್ಲ ಅಂತಾರೆ ಮೀನಾಕ್ಷಿ. ಸರಿ ಬನ್ನಿ ಹೋಗೋಣ ಅಂತಾರೆ ಕಾಮತ್. ಈಚೆ ಶ್ರೇಷ್ಠ ಫ್ರೆಂಡ್ ಹೇಳಿದ ಮಾತನ್ನೇ ಯೋಚನೆ ಮಾಡ್ತಾ ಬರುವಾಗ ತಾಂಡವ್ ಬಾತ್ರೂಮಲ್ಲಿ ಫೋನಲ್ಲಿ ಮಾತಾಡೋದನ್ನು ಕೇಳಿ ಇವನು ಬಾತ್ರೂಮಲ್ಲಿ ಯಾರ ಹತ್ರ ಮಾತಾಡ್ತಿದ್ದಾನೆ, ನನ್ನ ಯಾಮಾರಿಸೋದು ಅಷ್ಟು ಸುಲಭ ಅಲ್ಲ ಅಂತ ಡೋರ್ ಹತ್ರ ಬಂದು ಮಾತು ಕೇಳೋಕ್ಕೆ ನಿಂತಿರ್ತಾಳೆ. ಆಗ ತಾಂಡವ್ ಡೋರ್ ಓಪನ್ ಮಾಡಿ, ಶ್ರೇಷ್ಠ what is this, ಇಲ್ಲೇನು ಮಾಡ್ತಿದ್ಯಾ ಅಂತ ಬರ್ತಾನೆ. ತಾಂಡವ್ ನಿಂತ್ಕೋ, ಯಾರ ಜೊತೆ ಮಾತಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಅಯ್ಯೋ ಆಫೀಸ್ ಕಾಲ್ ಶ್ರೇಷ್ಠ, ಯಾಕೆ ಅನುಮಾನ ಪಡ್ತಿದ್ಯಾ ಅಂತಾನೆ ತಾಂಡವ್. ಹೌದು ಡೌಟು, ಫೋನ್ ಕೊಡು ಅಂತ ಫೋನ್ನ ಚೆಕ್ ಮಾಡ್ತಾಳೆ ಶ್ರೇಷ್ಠ. ಆಯ್ತಾ ಸಮಾಧಾನ, ಕೊಡು ಫೋನ್ ಅಂತಾನೆ Tandav. I am sorry baby ಅಂತಾಳೆ ಶ್ರೇಷ್ಠ. ಟೂ ಬ್ಯಾಡ್ ಶ್ರೇಷ್ಠ ಅಂತ ತಾಂಡವ್ ಹೋಗುವಾಗ ಆ ಭಾಗ್ಯನಿಂದ ನನ್ನ ಮೂಡ್ ಹಾಳಾಗಿದ್ದು ಅಂತಾಳೆ ಶ್ರೇಷ್ಠ. ತಾಂಡವ್ ತಿರುಗಿ ಅವಳನ್ನೇ ನೋಡ್ತಾನೆ. ಈಚೆ ಕುಸುಮ ಭಾಗ್ಯ ಪೂಜಂಗೆ ಫೋನ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳಮ್ಮ ಅಂತಾರೆ. ಯಾಕಿಷ್ಟು ಅವಸರ ಮಾಡ್ತೀಯಾ, ನಿಧಾನಕ್ಕೆ ಬರಲಿ ಅಂತಾರೆ ಧರ್ಮರಾಜ್. ಹೌದು ಬೀಗ್ತಿಯಮ್ಮ, ನವ ಜೋಡಿಗಳಲ್ವಾ, ಮದುವೆ ಆದಮೇಲೆ ಮೊದಲನೇ ಹಬ್ಬಕ್ಕೆ ಬರ್ತಿರೋದು, ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬರ್ಬೋದು ಅಂತಾರೆ ಸುನಂದ. ಗುಂಡಣ್ಣ ಆಗಲೇ ಚಿಕ್ಕಿ ಬರ್ತಾಳೆ ಅಂತ ಕೆಳಗೆ ಹೋಗಿ ಕಾಯ್ತಿದ್ದಾನೆ ಅಂತಾಳೆ ಭಾಗ್ಯ. ಆಗ ಗುಂಡಣ್ಣ ಓಡಿ ಬಂದು ಚಿಕ್ಕಿ ಬ ಬಂದ್ಲು ಅಂತಾನೆ. ಆರತಿ ತಟ್ಟೆ ಕೊಡಮ್ಮ ಅಂತಾರೆ ಕುಸುಮ. ನಂತರ ಎಲ್ಲರೂ ಡೋರ್ ಹತ್ರ ಬಂದು ಖುಷಿಯಿಂದ ನೋಡುವಾಗ ಕಾಮತ್ ಆದಿನ ನೋಡಿ ಶಾಕ್ ಆಗ್ತಾರೆ. ನಂತರ ಮನೆಯವರೆಲ್ಲರೂ ಬರ್ತಾರೆ. ಗಾಬರಿಯಿಂದ ಕುಸುಮ ಅವರನ್ನೆಲ್ಲ ನೋಡ್ತಾರೆ. ಭಾಗ್ಯ ಅಮ್ಮನ ಮುಖ ನೋಡ್ತಾಳೆ. ಅಕ್ಕ ಏನಾಯಿತು, ಯಾಕೆಲ್ಲ ಒಂಥರ ಇದ್ದೀರಾ ಅಂತಾಳೆ ಪೂಜಾ. ಪೂಜಾ ನಾವು ಬಂದಿದ್ದು ಇಷ್ಟ ಆಗಿಲ್ಲ ಅನ್ಸುತ್ತೆ, ಹೋಗೋಣವಾ ಅಂತಾನೆ ಕಿಶನ್. ಹಾಗೆಲ್ಲ ಏನೂ ಇಲ್ಲ, ನೀವು ಒಳ್ಳೆ ಆರತಿ ಆರತಿ ಅಂತ ಭಾಗ್ಯ ಪೂಜಾ ಕಿಶನ್ಗೆ ಆರತಿನ ಮಾಡ್ತಾಳೆ. ನಂತರ ಎಲ್ಲರೂ ಕೂತ್ಕೋತಾರೆ. ನಿಮಗೆಲ್ಲ ಜ್ಯೂಸ್ ತರ್ತೀನಿ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಬ್ರೋ ತಾತ ನೀವು ಬಂದಿದ್ದು ನನಗೆ ಖುಷಿ ಆಯಿತು ಅಂತಾನೆ ಗುಂಡಣ್ಣ. ಬಂದಿದ್ದು ಖುಷಿ ಆಯಿತಾ, ತಂದಿದ್ದು ಖುಷಿ ಆಯಿತಾ ಅಂತ ಚಾಕ್ಲೇಟ್ನ ಕೊಡ್ತಾರೆ ಕಾಮತ್. ನಾನು ಸೀರಿಯಸ್ ಆಗಿ ಹೇಳ್ತಿದ್ರೆ ನೀವೇನೋ ಮಾಡ್ತಿದ್ದೀರಪ್ಪ ಅಂತಾನೆ ಗುಂಡಣ್ಣ. ಸೀರಿಯಸ್ ಆಗಿ ನಾನು ಚಾಕ್ಲೇಟ್ ಕೊಡ್ತಿದ್ದೀನಿ ತಗೊಳ್ಳು ಅಂತಾರೆ ಕಾಮತ್. ಗುಂಡಣ್ಣ ತಗೋತಾನೆ. ಆಗ ಭಾಗ್ಯ ಜ್ಯೂಸ್ ತಂದು ಕೊಡ್ತಾಳೆ. ಎಲ್ಲರೂ ಜ್ಯೂಸ್ ತಗೋತಾರೆ. ಕನಿಕಾ ಮೀನಾಕ್ಷಿ ತಗೊಳ್ಳಲ್ಲ. ಮಾವ ಕುಡೀರಿ ಅಂತಾಳೆ ಭಾಗ್ಯ. ಇಲ್ಲಮ್ಮ ನನಗೆ ಜ್ಯೂಸ್ ಬೇಡ ಅಂತಾರೆ ಕಾಮತ್. ಹೌದಾ, ಕಾಫಿ ಟೀ ಏನಾದರೂ ಮಾಡ್ಕೊಂಡು ಬರಲಾ ಅಂತಾಳೆ ಭಾಗ್ಯ. ನನಗೇನು ಬೇಡ, ಇವತ್ತು ನಾನು ಇಲ್ಲಿ ಏನು ಕುಡಿಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಂತಾರೆ ಕಾಮತ್. ಎಲ್ಲ ಮುಖ ಮುಖ ನೋಡ್ಕೋತಾರೆ. ಯಾಕೆ ಮಾವ ಏನಾಯಿತು ಅಂತಾಳೆ ಭಾಗ್ಯ. ಏನಾದರೂ ಕುಡಿದ್ರೆ ಹೊಟ್ಟೆ ತುಂಬಿ ಬಿಡುತ್ತೆ, ಆಗ ನೀನು ಮಾಡಿರೋ ಸ್ಪೆಷಲ್ ಐಟಮ್ನ ತಿನ್ನೋಕ್ಕಾಗೋದಿಲ್ಲ ಅಂತಾರೆ ಕಾಮತ್. ಎಲ್ಲರೂ ನಗ್ತಾರೆ. ಕರೆಕ್ಟಾಗಿ ಹೇಳಿದ್ರಿ ಬ್ರೋ ತಾತ, ಅಮ್ಮ ಸೂಪರಾಗಿ ಅಡುಗೆ ಮಾಡ್ತಾಳೆ, ಒಂದು ಐಟಮ್ನು ಮಿಸ್ ಮಾಡಬಾರ್ದು, ಸಖತ್ತಾಗಿ ಜಮಾಯಿಸೋಣ ಅಂತಾನೆ ಗುಂಡಣ್ಣ. ದೇವರೇ ಏನು ಮಾಡಲಿ ಈಗ, ನಾನು ಪೂಜಾ ಕಿಶನ್ ಇಬ್ಬರೇ ಬರ್ತಾರೆ ಅಂದ್ಕೊಂಡು ಇಷ್ಟೇ ಅಡುಗೆ ಮಾಡಿದ್ದೀನಿ, ಇಲ್ಲಿ ನೋಡಿದರೆ ಎಲ್ಲರೂ ಬಂದಿದ್ದಾರೆ, ಏನು ಮಾಡಲಿ ಅಂತ ಭಾಗ್ಯ ಯೋಚನೆ ಮಾಡ್ತಾಳೆ. ಅಕ್ಕ ಏನಾಯ್ತಕ್ಕ, ಬಂದಾಗಿನಿಂದ ನೋಡ್ತಿದ್ದೀನಿ.
ಯಾಕೋ ಒಂಥರ ಇದೆಯಾ ಅಂತಾಳೆ ಪೂಜಾ. ಏನಿಲ್ವಲ್ಲ, ಏನಿಲ್ಲ ಅಂತಾಳೆ ಭಾಗ್ಯ. ಪೂಜಾನ ಬೇಗ ಮುಗಿಸೋಣ, ಆಗ ಬೇಗ ಊಟ ಮಾಡೋಣ. ಮನೆಯಿಂದ ಹೊರಟಾಗಲೇ ನಿಮ್ಮ ಕೈ ರುಚಿ ಬಗ್ಗೆ ಹೇಳಿ ಹೇಳಿ ಅಲ್ಲೇ ಹೊಟ್ಟೆ ಹಸಿತಿತ್ತೆ, ಎಲ್ಲ ರೆಡಿ ಇದೆ ಅಲ್ವಾ ಅಂತಾನೆ ಕಿಶನ್. ಆಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಏನು ಎಲ್ಲರೂ ಮುಖ ಮುಖ ನೋಡ್ಕೋತಿದ್ದೀರಾ ಅಂತಾನೆ ಕಿಶನ್. ಏನೂ ಇಲ್ಲ, ಎಲ್ಲ ತಯಾರಾಗಿದೆ, ನನ್ನ ಭಾಗ್ಯ ಇದ್ದಾಳೆ ಅಂದಮೇಲೆ ತಯಾರಾಗದೇ ಇರುತ್ತಾ ಅಂತಾರೆ ಕುಸುಮ. ಅದು ನೀವು ಮಾತಾಡ್ತೇ ಇರಿ, ಒಂದು ನಿಮಿಷ ಬಂದೆ ಅಂತ ಭಾಗ್ಯ ಕಿಚನ್ಗೆ ಹೋಗ್ತಾಳೆ. ಭಾಗ್ಯ ನಾನೂ ಬಂದೆ ಅಂತ ಕುಸುಮ ಸುನಂದನೂ ಅವ್ರ ಹಿಂದೆನೇ ಹೋಗ್ತಾರೆ. ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಕನ್ಫ್ಯೂಸ್ ಆಗಬೇಡಿ ಬೀಗ್ರೆ, ಮಹಿಳಾ ಮಣಿಗಳದ್ದು ಏನೋ ಮೀಟಿಂಗ್ ಇರುತ್ತೆ, ಅದಕ್ಕೆ ಹೋಗಿದ್ದಾರೆ ಅಂತಾರೆ ವಿಠಲ್ಮೂರ್ತಿ. ಈಚೆ ತಾಂಡವ್, ವಾಟ್ ಭಾಗ್ಯಂಗೆ ಕಾಲ್ ಮಾಡಿದ್ಯಾ ಅಂತಾನೆ. ಹಾಂ, ನಾನು ಭಾಗ್ಯಂಗೆ ಕಾಲ್ ಮಾಡಿದ್ದೆ ಅಂತಾಳೆ ಶ್ರೇಷ್ಠ. ಅವಳ ಹತ್ರ ಏನು ಕೆಲಸ ನಿನಗೆ ಅಂತಾನೆ ತಾಂಡವ್. ನೀನು ಯಾಕೆ ಟೆನ್ಷನ್ ಆಗ್ತಿದ್ಯಾ, ಆ್ಯಕ್ಚುಲಿ ಅವಳಿಗೆ ಕಾಲ್ ಮಾಡಿದ್ದೆ ಯಾಕಂದರೆ ಅಂತ ನಡೆದಿರೋದನ್ನು ಹೇಳ್ತಾಳೆ ಶ್ರೇಷ್ಠ. ನಿನಗೆ ತಲೆ ಕೆಟ್ಟಿದೆ ಶ್ರೇಷ್ಠ, ಅವಳಿಗೆ ಯಾಕೆ ಕಾಲ್ ಮಾಡಿದೆ, ಮಕ್ಕಳ ವಿಷಯದಲ್ಲಿ ಯಾಕೆ ಆ ಥರ ಮಾತಾಡೋಕೆ ಹೋದೆ, ನಿನಗೆ ಸ್ವಲ್ಪನೂ ಏನೂ ಗೊತ್ತಾಗಲ್ಲ ಅಂತಾನೆ ತಾಂಡವ್. ನಿನಗೆ ಯಾಕೆ ಆ ಭಾಗ್ಯನ ಮೇಲೆ ಸಾಫ್ಟ್ ಕಾರ್ನರ್, ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದ್ದೀಯಾ ಅಂತಾಳೆ ಶ್ರೇಷ್ಠ. ನಾನೇನು ಆ ಎಮ್ಮೆಗೆ ಸಪೋರ್ಟ್ ಮಾಡ್ತಿಲ್ಲ, ನಾನು ಹೇಳ್ತಿರೋದು ಮಕ್ಕಳ ಬಗ್ಗೆ, ಅವ್ರ ಬಗ್ಗೆ ಮಾತಾಡೋ ಯಾವ ರೈಟ್ಸು ನಿನಗಿಲ್ಲ ಅಂತಾನೆ ತಾಂಡವ್. ನಿನಗೆ ಸ್ಟ್ರೆಸ್ ಕೊಡೋರನ್ನು ನಾನು ಸುಮ್ಮನೆ ಬಿಡಲ್ಲ, ಅವಳಿಂದ ನೆಮ್ಮದಿ ಇಲ್ದಂಗಾಗಿದೆ, ನಿನ್ನ ನೆಮ್ಮದಿಗೆ ನಾನು ಅವಳು ಅವಳಿಗೆ ಕಾಲ್ ಮಾಡಿದೆ, I am sorry ಆಯಿತಾ ಅಂತ ಶ್ರೇಷ್ಠ ಅಲ್ಲಿಂದ ಸಿಟ್ಟಿಂದ ಹೋಗ್ತಾಳೆ. ಈಚೆ ಕಿಚನಲ್ಲಿ ಭಾಗ್ಯ, ಅತ್ತೆ ಏನು ಮಾಡೋದತ್ತೆ, ಪೂಜಾ ಕಿಶನ್ ಇಬ್ಬರೇ ಬರ್ತಾರೆ ಅಂತ ಅಡುಗೆ ಮಾಡಿದ್ದೆ ಅಂತಾಳೆ. ಆಗ ಸುನಂದನ ಹತ್ರ ಕುಸುಮ, ನೀವು ಪೂಜಾ ಕಿಶನ್ ಇಬ್ಬರೇ ಬರ್ತಾರೆ ಅಂದ್ರಿ, ಮನೆಯವರೆಲ್ಲ ಬಂದಿದ್ದಾರಲ್ಲ, ಏನು ಮಾಡೋದು ಇವಾಗ ಅಂತಾರೆ. ಅವಳು ನಾವು ಬರ್ತೀವಿ ಅಂತ ಮಾತ್ರ ಹೇಳಿದ್ಲು, ನಾನು ಪೂಜಾ ಕಿಶನ್ ಮಾತ್ರ ಅಂತ ಅಂದ್ಕೊಂಡೆ, ಎಲ್ಲರೂ ಬರ್ತಾರಂತ ಈಗ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ರೆ ಆಗಲ್ಲ, ಏನಾದರೂ ಮಾಡಲೇಬೇಕು ಅಂತಾರೆ ಸುನಂದ. ಅವ್ರು ಮಾತಾಡ್ತಾ ಇದ್ದರೆ ಅವರೆಲ್ಲ ನಿನ್ನಡಿಗೆ ಇಷ್ಟಪಟ್ಟು ಬಂದಿದ್ದಾರೆ ಅಂತ ಅನ್ನಿಸ್ತಿದೆ, ಏನು ಮಾಡೋದು, ಒಂದು ಕೆಲಸ ಮಾಡೋಣ, ನಾನು ಪೂಜಾನ ಕರ್ಕೊಂಡು ಬರ್ತೀನಿ, ಅವಳನ್ನು ಒಂದು ಮಾತು ಕೇಳೋಣ ಅಂತ ಕುಸುಮ ಹೊರಗಡೆ ಬರ್ತಾರೆ. ಈಚೆ ಗುಂಡಣ್ಣ ಫೋಟೋ ಎಲ್ಲ ತೋರಿಸ್ತಿರ್ತಾನೆ. ಪೂಜಂಗೆ ಸನ್ನೆ ಮಾಡ್ತಾರೆ, ಆದರೆ ಅವಳು ನೋಡೋದಿಲ್ಲ, ಆದಿನೇ ನೋಡ್ತಾನೆ. ಆಗ ನಾಟಕ ಮಾಡ್ತಾರೆ ಕುಸುಮ. ಇನ್ನೊಂದು ಸಲ ಪೂಜನ್ ಕರೆಯೋಕೆ ಹೇಳ್ತಾರೆ. ಪೂಜಾ ಬಂದು ಏನಾಯ್ತಕ್ಕ ಅಂತಾಳೆ. ಪೂಜಾ, ನೀನು ಕಿಶನ್ ಮಾತ್ರ ಬರ್ತೀವಿ ಅಂದ್ಕೊಂಡು ಇಬ್ಬರಿಗೆ ಅಡುಗೆ ಮಾಡಿದ್ವಿ, ಈಗ ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತಾರೆ ಸುನಂದ. ಏನು ಮಾಡೋದು ಇವಾಗ, ಕಿಶನ್ನ ಕರ್ಕೊಂಡು ಬರ್ತೀನಿ, ಅವನೇ ಏನಾದರೂ ಐಡಿಯಾ ಕೊಟ್ಟೆ ಕೊಡ್ತಾನೆ ಅಂತ ಪೂಜಾ ಕುಸುಮ ಇಬ್ಬರೂ ಬಂದು ಕಿಶನ್ಗೆ ಸನ್ನೆ ಮಾಡಿ ಕರೀತಾರೆ. ಆದಿ ಅವರನ್ನೇ ನೋಡ್ತಾ, ಗೆಳತಿ ನನ್ನೇ ಕರೆದಿದ್ದ, ಅದೇನು ಅಂತ ಕೇಳ್ಕೊಂಡು ಬರೋಣ ಅಂತ ಅವನು ಬರ್ತಾನೆ. ಯಾಕೆ ಏನಾಯಿತು ಅಂತಾನೆ ಕಿಶನ್. ಕಿಶನ್, ಒಂದು ಸಮಸ್ಯೆ ಆಗಿಬಿಟ್ಟಿದೆ ಕಣೋ ಅಂತಾಳೆ ಪೂಜಾ. ಏನು ಸಮಸ್ಯೆ ಅಂತ ಆದಿ ಬರ್ತಾನೆ. ಆಗ ಶಾಕ್ನಿಂದ ಎಲ್ಲರೂ ಆದಿನೇ ನೋಡ್ತಾರೆ. ಏನು ಸಮಸ್ಯೆ ಹೇಳಿ ಸಾಲ್ವ್ ಮಾಡೋಣ ಅಂತಾನೆ ಆದಿ. ಆಗ ಭಾಗ್ಯ ಆಗಿರೋದನ್ನು ಹೇಳ್ತಾಳೆ. ಹೋ ಅಯ್ಯೋ ಅಯ್ಯೋ ಹೌದಾ, ನಾವಾದರೂ ಹೇಳಬೇಕಿತ್ತು ನಾವೆಲ್ಲರೂ ಬರ್ತಿದ್ದೀವಿ ಅಂತ, I am sorry, ನಾನು ಅಪ್ಪನ ಹತ್ರ ಮಾತಾಡಿ ಅವರನ್ನು ಕರ್ಕೊಂಡು ಹೋಗ್ತೀನಿ ಅಂತಾನೆ ಆದಿ. ಅಯ್ಯಯ್ಯೋ ದಯವಿಟ್ಟು ಹಾಗೆ ಮಾಡಬೇಡಿ, ನಾನು ಮತ್ತೆ ಅಡುಗೆ ಮಾಡ್ತೀನಿ ಅಂತಾಳೆ ಭಾಗ್ಯ. ನಿಮ್ಗೆ ಯಾಕೆ ತೊಂದರೆ ಅಂತಾನೆ ಆದಿ. ಮನೆಗೆ ಬಂದಿರೋ ಅತಿಥಿನ ಹಾಗೆ ಕಳಿಸೋದು ಸರಿಯಲ್ಲ ಅಲ್ವಾ, ನಾನು ಮತ್ತೆ.
ಅಡುಗೆ ಮಾಡ್ತೀನಿ, ಅದೇನು ತೊಂದರೆ ಇಲ್ಲ, ಆದರೆ ನನಗೆ ಇನ್ನೊಂದು ಸ್ವಲ್ಪ ಸಮಯ ಬೇಕು ಅಂತಾಳೆ ಭಾಗ್ಯ. ಅದೆಲ್ಲ ಏನು ಬೇಡ, ನಾವು ಹೊರಗಡೆ ಎಲ್ಲಾದರೂ ಹೋಗ್ತಾ ಊಟ ಮಾಡ್ಕೊಂಡು ಹೋಗ್ತೀವಿ ಬಿಡಿ, ಇಷ್ಟು ಜನಕ್ಕೆ ಮತ್ತೆ ಅಡುಗೆ ಮಾಡೋದು ಆಟನ ಅಂತಾನೆ ಕಿಶನ್. ಅದೇನು ದೊಡ್ಡ ವಿಷಯ ಅಲ್ಲ, ಹಬ್ಬದ ದಿನ ಮನೆಗೆ ಬಂದಿರೋ ಅತಿಥಿಗಳನ್ನು ಹಾಗೆ ಕಳಿಸೋದು ಸರಿಯಲ್ಲ ಅಲ್ವಾ ಅಂತಾಳೆ ಭಾಗ್ಯ. ಆದಿಯವರೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀರಾ ಅಂತಾಳೆ. ಖಂಡಿತ ಮಾಡ್ತೀವಿ ಅಂತಾನೆ ಆದಿ. ಸರಿ, ಇನ್ನೇನು ನಮ್ಮ ಕೆಲಸ ಶುರು ಮಾಡೋಣ ಅಂತ ಎಲ್ಲರೂ ಕೆಲಸನ ಶುರು ಮಾಡ್ತಾರೆ. ಭಾಗ್ಯ ಅಡುಗೆ ಮಾಡ್ತಿರೋದನ್ನು ನೋಡಿ ದಂಗಾಗಿ ಆದಿ ನಿಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.